ಹಲೋ ವೀಕ್ಷಕರೇ, welcome to Harshashitha channel. ನಾನು ಹರ್ಷಿತಾ, ನನ್ ಜೊತೆ ನನ್ ಮಗ ಅನ್ವಿತ್. ನಾವಿವತ್ತು ಮಹಾಭಾರತ ಭಾಗ 2 ರೆಕಾರ್ಡ್ ಮಾಡ್ತಿದೀವಿ. ಭಾಗ 1ನ್ನ ಯಾರೆಲ್ಲ ನೋಡಿಲ್ಲ ಅವರು ಮತ್ತೆ ಹೋಗಿ ನೋಡ್ಕೊಂಡ್ ಬನ್ನಿ. ಭಾಗ 1ರಲ್ಲಿ ಶಾಂತನು ಮಹಾರಾಜ ಮತ್ತು ಅವರ ಇಬ್ಬರ ಧರ್ಮಪತ್ನಿಯರಾದಂತ ಗಂಗೆ ಹಾಗೂ ಸತ್ಯವತಿ ಮತ್ತು ಅವರ ಮಕ್ಕಳಾದಂತ ವಿಚಿತ್ರ ವೀರ್ಯ ಮತ್ತು ಭೀಷ್ಮ ಹಾಗೂ ಭೀಷ್ಮನ ಪ್ರತಿಜ್ಞೆಗಳು ಮತ್ತು ಅದರ ಹಿನ್ನೆಲೆ ಕತೆ ಇದಿಷ್ಟು ಕೂಡ ರೆಕಾರ್ಡ್ ಮಾಡಿದ್ದೀವಿ. ಹಾಗೆ ಭಾಗ 2ರ ವಿಶೇಷವನ್ನ ನೀವು ತಿಳ್ಕೊಳ್ಳೋಣ ಬನ್ನಿ. ಮೊದ್ಲಿಗೆ ಮಹಾಭಾರತದಲ್ಲಿ ಭೀಷ್ಮ ಅಂದ್ರೇನೆ ಮಹಾಭಾರತದ ಸಂಪೂರ್ಣ ಭಾಗದಲ್ಲಿ ನಾವು ಭೀಷ್ಮನನ್ನ ನೋಡ್ತಾ ಬರ್ತೀವಿ. ಭೀಷ್ಮ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ಗೆ ಕೈ ಎತ್ತು ಮುಗಿಬೇಕು ಅಂತಾನೆ ಅನ್ಸುತ್ತೆ. ಅಷ್ಟು ಒಂದು ಸುಮಧುರವಾದಂತ, ಅಷ್ಟು ಒಂದು ಧ್ಯೇಯ ಉಳ್ಳುವಂತ ಒಂದು ಕ್ಯಾರೆಕ್ಟರ್ ಭೀಷ್ಮ ಅವ್ರದ್ದಾಗಿರತ್ತೆ. ಇವಾಗ ನಾವು ವಿಚಿತ್ರ ವೀರ್ಯನ್ಗೆ ಮದ್ವೆ ಮಾಡೋ ವಯಸ್ಸು ಬಂದಿರತ್ತೆ. ವಿಚಿತ್ರ ವೀರ್ಯನ್ಗೆ ಮದ್ವೆ ಮಾಡ್ಬೇಕು. ಅದಕ್ಕೂ ಮುಂಚೆ ಅವರು ಪಾಂಚಾಲ ರಾಜ್ಯದಲ್ಲಿ ಕೆಲವೊಂದಷ್ಟು ಯುದ್ಧಗಳನ್ನ ಕೂಡ ಮಾಡಿರ್ತಾರೆ ವಿಚಿತ್ರ ವೀರ್ಯನ ಪರವಾಗಿ ಭೀಷ್ಮ ಹೋಗಿ. ಹಾಗೆ ಹಲವಾರು ಒಂದು ಘಟನೆಗಳನ್ನ ನೋಡಿದಾಗ ವಿಚಿತ್ರ ವೀರ್ಯ ಅಂದ್ರೆ ಸಂಪೂರ್ಣ ಒಂದು ರಾಜ್ಯ ಏನಿರುತ್ತೆ ಹಸ್ತಿನಾಪುರ ಅನ್ನುವಂತ ಶಕ್ತಿ ವಿಚಿತ್ರ ವೀರ್ಯನಿಗಿದೆ ಅಂತ ಅನಿಸ್ತಾ ಇರಲ್ಲ. ಆದ್ರೆ ಭೀಷ್ಮ ನಿಂತು ನೋಡ್ಕೋತೀನಿ ಅನ್ನೋ ಒಂದು ಜವಾಬ್ದಾರಿಯನ್ನ ಹೊತ್ಕೊಂಡಿರ್ತಾರೆ. ಆದ್ರೆ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡುವ ವಯಸ್ಸಲ್ಲಿ ಹಸ್ತಿನಾಪುರದ ಪರವಾಗಿ ಭೀಷ್ಮ ಹೋಗಿರ್ತಾರೆ ಒಂದು ಸ್ವಯಂವರಕ್ಕೆ. ಆ ಸ್ವಯಂವರ ಎಲ್ಲ ನಡೀತಾ ಇರುತ್ತೆ ಅನ್ವಿತ್?
ಕಾಶಿ ರಾಜ್ಯ.
ಕಾಶಿ ರಾಜ್ಯದಲ್ಲಿ ಸ್ವಯಂವರ ನಡೀತಾ ಇರುತ್ತೆ. ಕಾಶಿ ರಾಜನ ಮಕ್ಕಳು 3 ಜನ ಹೆಣ್ಮಕ್ಳಿಗೆ ಸ್ವಯಂವರ ನಡೀತಾ ಇರುತ್ತೆ. ಯಾರ್ಯಾರು?
ಅಂಬ, ಅಂಬಾಲಿಕಾ ಮತ್ತೆ ಅಂಬೆ.
ಅಂಬ, ಅಂಬೆ, ಅಂಬಾಲಿಕಾ 3 ಜನ ಹೆಣ್ಮಕ್ಳಿಗೆ ಅಲ್ಲಿ ಸ್ವಯಂವರ ನಡೀತಾ ಇರುತ್ತೆ. ಈ 3 ಜನರ ಸ್ವಯಂವರದಲ್ಲಿ ವಿಚಿತ್ರ ವೀರ್ಯನನ್ನ ಮದುವೆ ಆಗೋದಿಕ್ಕೆ ಮೊದಲು ನಿರಾಕರಿಸಿದ್ದು ಯಾರು?
ಮೊದಲು ನಿರಾಕರಿಸಿದ್ದು ಅಂಬ.
ಅಂಬ. ಅಂಬಾಗೆ ಇಷ್ಟ ಇರೋದಿಲ್ಲ. ಯಾಕೆ ಅಂದ್ರೆ ಅವರು ಮುಂಚೆನೆ ಒಬ್ಬ ವ್ಯಕ್ತಿಯನ್ನ ಇಷ್ಟಪಡ್ತಿರ್ತಾರೆ. ಅವರು ಅದೇ ವ್ಯಕ್ತಿಯನ್ನ ಮದ್ವೆ ಆಗ್ಬೇಕು ಅಂತ ಕೂಡ ಅನ್ಕೊಂಡಿರ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ, ಭೀಷ್ಮ ಇರ್ತಾರಲ್ಲ, ಅವರು ಅವರ ಶಕ್ತಿ ಪ್ರದರ್ಶನವನ್ನ ಮಾಡಿ ಅಲ್ಲಿ ಅಂಬಾಗೆ ಹಸ್ತಿನಾಪುರಕ್ಕೆ ಸೊಸೆಯಾಗಿ ಬರ್ಬೇಕು ಅನ್ನೋ ಪರಿಸ್ಥಿತಿಯನ್ನ ಅವರು ತಂದಿಟ್ಬಿಡ್ತಾರೆ. ಬಟ್ ಅಂಬ ಅದನ್ನ ಒಪ್ಕೊಳ್ಳೋದಿಲ್ಲ. ನನ್ನನ್ನ ಮದ್ವೆ ಆಗೋದಿದ್ರೆ ನೀವೇ ಆಗ್ಬೇಕು ಅಂತ ಭೀಷ್ಮನ ಹತ್ರ ಹೇಳ್ತಾರೆ. ಆಗ ಭೀಷ್ಮ ಅಂಬಾ ಕೋರಿಕೆಯನ್ನ ಒಪ್ಕೋತಾರ?
ನಾನು ಮಾಡಿದೀನಿ ಪ್ರತಿಜ್ಞೆ, ಬ್ರಹ್ಮಚರ್ಯ ಸ್ವೀಕರಿಸ್ತೀನಿ ಅಂತ.
ಅಂತ ಹೇಳ್ಬಿಡ್ತಾರೆ ಭೀಷ್ಮ ಅವರು. ನಾನು ಬ್ರಹ್ಮಚರ್ಯವನ್ನ ಸ್ವೀಕರಿಸಿದೀನಿ, ಹಾಗಾಗಿ ನಾನು ನಿಮ್ಮನ್ನ ಮದ್ವೆ ಆಗೋದಿಕ್ಕಾಗಲ್ಲ ಅಂತ ಹೇಳ್ತಾರೆ. ಅವಾಗ ಅಂಬ ಏನ್ ಮಾಡ್ತಾರೆ?
ಆಗ ಅಂಬ ಏನ್ ಮಾಡ್ತಾರೆ ಅಂದ್ರೆ, ಈ ಕಡೆ ವಿಚಿತ್ರ ವೀರ್ಯನ ಪ್ರೀತಿಸಕ್ಕಾಗಲ್ಲ, ಭೀಷ್ಮ ಸ್ವೀಕರಿಸಿದಾನೆ ಬ್ರಹ್ಮಚರ್ಯನ.
ಅವಾಗ ಅವ್ರ ಅಂಬ ಏನ್ ಮಾಡ್ತಾರೆ?
ಅನ್ಕೊಂಡಿರ್ತಾರೆ. ಅವಾಗ ಅಮ್ಮ ಪರಶುರಾಮನ ಹತ್ರ ಹೋಗಿರ್ತಾರೆ.
ಪರಶುರಾಮ ಅವ್ರ ಹತ್ರ ಹೋಗ್ತಾರೆ. ಪರಶುರಾಮ ಅವ್ರ ಹತ್ರ ಹೋಗಿ ಭೀಷ್ಮನ ವಿರುದ್ಧವಾಗಿ ಹೋರಾಡ್ಬೇಕು ಅಂತ ಅವರು ಹೇಳೋದಿಲ್ಲ. ಬದಲಿಗೆ ಅವ್ರಿಗಾದ ಅನ್ಯಾಯವನ್ನ ಹೇಳಿ ಅವರು ಹೋರಾಡ್ಬೇಕು ಅಂತ ಹೇಳಿದಾಗ ಪರಶುರಾಮ ಒಪ್ಪಿಗೆ ಕೊಟ್ಬಿಡ್ತಾರೆ. ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದು ಭೀಷ್ಮನೇ ಅಂತ ಹೇಳಿ ಭೀಷ್ಮನ್ ವಿರುದ್ಧ ಹೋರಾಡ್ತಾರೆ, ಮಾತಿಗೆ ಕಟ್ಟು ಬಿದ್ದು ಪರಶುರಾಮ ಅವರು ಕೂಡ. ಆದ್ರೆ ಅಲ್ಲಿ ಯುದ್ಧ ಸಮಾಪ್ತಿ ಆಗೋದೇ ಇಲ್ಲ. ಮಹಾ ಯುದ್ಧ ನಡೆದ್ರು ಕೂಡ ಅಲ್ಲಿ ಯುದ್ಧ ನಿಲ್ಲೋದಿಲ್ಲ. ಕಾರಣ ಏನು ನಿಂಗ್ ಗೊತ್ತಾ ಅನ್ವಿತ್?
ನಂಗೆ
ನಿನ್ ಕಾರಣ ಏನು ಅಂತ ಗೊತ್ತಾ? ಆ ಯುದ್ಧ ಯಾಕೆ ನಡೀಲಿಲ್ಲ, ಯಾಕೆ ನಿಲ್ತು ಅಂತ ನಿಂಗ್ ಗೊತ್ತಾ?
ಶಿವ ಬಂದಿರ್ತಾರಲ್ಲ, ಅವರು ನಿಲ್ಸಿರ್ತಾರೆ ಯುದ್ಧನ.
ಶಿವ ಬಂದು ಯುದ್ಧವನ್ನ ನಿಲ್ಲಿಸ್ತಾರೆ, ಕರೆಕ್ಟ್ ಅವನು ಹೇಳಿದ್ದು. ಬಟ್ ಏನಂದ್ರೆ ಯುದ್ಧ ಸಮಾಪ್ತಿ ಆಗೋದೇ ಇಲ್ದೇ ಇರೋದಿಕ್ಕೆ ಕಾರಣ ಏನು ಅಂತಂದ್ರೆ, ಭೀಷ್ಮ ಕೂಡ ಇಚ್ಛಾ ಮರಣಧಾರಿ ಆಗಿರ್ತಾರೆ. ಪರಶುರಾಮ ಅವ್ರಿಗೂ ಕೂಡ ಅವರು ಯುದ್ಧವನ್ನ ಮಾಡಿ ಅಥವಾ ಅವ್ರಿಗೂ ಕೂಡ ಸಾವು ಬರ್ದೇ ಇರೋ ರೀತಿ ವರವನ್ನ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಎರಡೂ ಕಡೆಯಿಂದನೂ ಕೂಡ ಘರ್ಷಣೆಗಳು ಆದ್ರೂನು ಇಬ್ರು ಕೂಡ ಯುದ್ಧವನ್ನ ಸಮಾಪ್ತಿ ಮಾಡೋದಿಕ್ ಆಗೋದಿರೋದಿಲ್ಲ. ಆ ಸಂದರ್ಭದಲ್ಲಿ ಶಿವ ಬಂದು ಹೇಳ್ತಾರೆ ಯುದ್ಧವನ್ನ ನಿಲ್ಸೋದಿಕ್ಕೆ. ಅದಾದ್ಮೇಲೆ ಇಲ್ಲಿ ಈ ಕಡೆ ಅಂಬ ಕೇಳ್ಕೊತಾರೆ ಶಿವನಲ್ಲಿ, ಮಹಾದೇವನಲ್ಲಿ. ಏನಂತ ವರವನ್ನ ಕೇಳ್ಕೊತಾರೆ ಬನ್ನಿ ನೋಡೋಣ. ಅನ್ವಿತ್, ನಿನಗ್ ಗೊತ್ತಾ ಶಿವನ ಹತ್ರ ಅಂಬ ಏನ್ ವರವನ್ನ ಕೇಳ್ಕೊತಾರೆ ಅಂತ?
ನಾನು ಅವನ್ ವಧೆಗೆ ಕಾರಣ ಆಗ್ಬೇಕು ಅಂತ.
ಹೌದು, ಹೇಳ್ತಾರೆ ಅಂಬ, ನಾನು ಭೀಷ್ಮನ ಸಾವಿಗೆ ಕಾರಣಳಾಗಿರ್ಬೇಕು, ಭೀಷ್ಮನಿಗೆ ಶಿಕ್ಷೆಯನ್ನ ನಾನೇ ನನ್ನ ಕೈಯಾರ ಕೊಡ್ಬೇಕು, ಅವನ ವಧೆ ನನ್ನಿಂದನೇ ಆಗ್ಬೇಕು ಅಂತ. ಆಗ ಮಹಾದೇವ ಹೇಳ್ತಾರೆ, ಅಂದ್ರೆ ಶಿವ ಹೇಳ್ತಾರೆ, ನಿನ್ನಿಂದಾನೇ ಅವನ ವಧೆ ಆಗ್ಲಿ. ಯಾವಾಗ ಭೀಷ್ಮನಿಗೆ ಮುಪ್ಪು ಆವರಿಸುತ್ತೋ, ದೇಹ ಸಾಕು, ಈ ಜೀವನ ಅಂತ್ಯವಾಗಿ ಅಂತ ಭೀಷ್ಮ ಸ್ವತಃ ಕೇಳ್ಕೊತಾನೋ, ಆಗ ನೀನು ಅವನ ಮುಂದೆ ಬಂದು ಅವನ ದೇಹಾಂತ್ಯವನ್ನ ಮಾಡು ಅಂತ ಹೇಳ್ತಾರೆ. ಆಗ ಅವರ ಸ್ಮರಣ ಹೊಂದ್ಲಿ ಅಂತ ಹೇಳ್ತಾರೆ. ಹಾಗೆ 25 ವರ್ಷಗಳ ನಂತರ ನಾನು ಬರ್ತೀನಿ ಅಂತ ಹೇಳಿ ಅಂಬ ಅವರ ದೇಹ ತ್ಯಾಗವನ್ನ ಅಲ್ಲಿ ಮಾಡ್ಬಿಡ್ತಾರೆ. ಅದಾದ್ಮೇಲೆ ಈ ಕಡೆ ವಿಚಿತ್ರ ವೀರ್ಯನಿಗೆ ಅಂಬಾಲಿಕ ಮತ್ತು ಅಂಬೆಯರ ಜೊತೆ ಮದ್ವೆ ಆಗತ್ತೆ. ಬಟ್ ವಿಚಿತ್ರ ವೀರ್ಯ ಅಲ್ಪಾಯುಷ್ಯಾಗಿ ಅಲ್ಲೇ ಅವರ ಮರಣವನ್ನ ಅತಿ ವೇಗವಾಗಿ ಹೊಂದೋದ್ರಿಂದ ಅವರ ಇಬ್ಬರು ಹೆಂಡತಿಯರು ಕೂಡ ವಿಧವೆಯರಾಗ್ತಾರೆ. ಅವರಿಗೆ ಮಕ್ಕಳು ಆಗಿಲ್ದೆ ಇದ್ದದ್ ಕಾರಣದಿಂದ ಹಸ್ತಿನಾಪುರವನ್ನ ನೋಡ್ಕೊಳ್ಳೋದಿಕ್ಕೆ ರಾಜ ಬೇಕು, ಇಲ್ಲ ಅಂದ್ರೆ ಈ ರಾಜ್ಯವನ್ನ ನೋಡ್ಕೊಳ್ಳೋದು ಹೇಗೆ, ರಾಜ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ರಾಜಮಾತೆಯಾದ ಸತ್ಯವತಿಗೆ ಚಿಂತೆ ಕಾಡುತ್ತೆ. ಆಗ ಸತ್ಯವತಿ ಕೂಡ ಭೀಷ್ಮನಲ್ಲಿ ಮತ್ತೆ ಕೇಳ್ಕೋತಾರೆ, ಬೇಡ್ಕೋತಾರೆ ಅಂತಾನೆ ಹೇಳ್ಬೋದು. ಏನಂತ ಬೇಡ್ಕೋತಾರೆ ಅನ್ವಿತ್ ಅವರು?
ಅವರು ನೀನ್ ಬ್ರಹ್ಮಚರ್ಯ ಪ್ರತಿಜ್ಞೆನೆ ಮುರಿದ್ಬಿಡು, ಮತ್ತೆ ಬ್ರಹ್ಮಚರ್ಯನ ಸ್ವೀಕರಿಸ್ಬೇಡ ಅಂತ ಹೇಳಿರ್ತಾರೆ.
ಹೌದು, ನೀನು ಈ ಪ್ರತಿಜ್ಞೆಯನ್ನೇ ಮುರಿ. ಆದ್ರೆ ಭೀಷ್ಮ ಕಡ ಖಂಡಿತವಾಗಿ ನಿರಾಕರಿಸ್ತಾನೆ. ನಾನು ಬ್ರಹ್ಮಚರ್ಯವನ್ನೇ ಪಾಲಿಸ್ತೀನಿ, ನನ್ನ ಪ್ರತಿಜ್ಞೆಯನ್ನು ನಾನು ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅದಾದ್ಮೇಲೆ ಸತ್ಯವತಿಗೆ ನೆನಪಾಗುತ್ತೆ ತನಗೆ ಮದುವೆಗೂ ಮುಂಚೆ ಹುಟ್ಟಿದ್ದಂತ ವ್ಯಾಸರ ಬಗ್ಗೆ. ವ್ಯಾಸರ ಮುನಿಗಳನ್ನ ಕರೆಸಿ ಅವರಿಂದ ಮಕ್ಕಳನ್ನ ಪಡ್ಕೋಬೇಕು ಅನ್ಕೋತಾರೆ. ಆ ಸಂದರ್ಭದಲ್ಲಿ ಅಂಬೆ ಮತ್ತು ಅಂಬಾಲಿಕಾ ಇಬ್ರು ಕೂಡ ಮನ್ಸನ್ನ ಒಪ್ಕೊಳ್ಳೋದಿಲ್ಲ. ಆಗ ಅವರು ಆ ಸಂದರ್ಭದಲ್ಲಿ ಒಬ್ಬ ಸಖಿಯನ್ನ ಕಳ್ಸ್ಬಿಡ್ತಾರೆ, ಅವ್ರಿಗ್ ಹುಟ್ಟೋ ಮಗನೇ ವಿದುರ. ಹಾಗೆ ಅದಾದ ನಂತರ ವ್ಯಾಸರಿಂದ ಅವರು ಕೂಡ ಎರಡು ಮಕ್ಕಳನ್ನ ಪಡ್ಕೋತಾರೆ. ಒಬ್ರೆ ಧೃತರಾಷ್ಟ್ರ, ಮತ್ತೊಬ್ರು ಪಾಂಡುರಾಜ. ವೀಕ್ಷಕರೇ, ಪಾಂಡುರಾಜ, ಧೃತರಾಷ್ಟ್ರ ಹಾಗೂ ವಿದುರ ಇವರು ಜನನಗಳ ಆಗಿದೆ. ನೆಕ್ಸ್ಟ್ ಮುಂದಿನ ಕತೆ ಏನು, ಮುಂದಿನ ಮಹಾಭಾರತದ ಕತೆ ಹಾಗೂ ಅದರ ಉಪಕತೆಗಳು ನಮ್ ಜೊತೆ ನೀವು ತಿಳ್ಕೋಬೇಕು ಅಂತಿದ್ರೆ ನಮ್ಮ ಮತ್ತೊಂದಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. Thank you.